ಕಪ್ಪು ವರ್ಣದ ಶಕ್ತಿ ಮಾಯಮಂತ್ರ ದೇವತನ ಧರ್ಮ ಚಾವಡಿಡು ತರತಕ್ಕಾದ ಬೆರಿಪಕ್ಕಾದ ಪ್ರಾರ್ಥನೆ. ವಿಘ್ನ ವಿನಾಶಕ ಮಹಾಗಣಪತಿಯವರಿಗೆ ತರತಕ್ಕಾದ ರಾಜ್ಯೋಡೆ ರಾಜ್ಯಭಾರ ಮತ್ತು ಬತ್ತಿನಂಚಿನ ಮಹಾಲಿಂಗೇಶ್ವರ ದೇವರನ್ನ ನುರ್ಪುಣ ದುಮ್ಮುದಿ ಒಂದು ತಿರುಪತಿ ತಿಮ್ಮಪ್ಪನ ಅಪ್ಪಣೆಯನ್ನು ಪಡೆತಂದು ಜಲತೂದು ನೆಲೆಯ ನೆಂಚಿನ ಹೊರತಕ್ಕುಲ್ಲಾಲ್ ದಿನ ಆದರಣು ಬತ್ತೊಂದು ತನ ಸಾವಿರ ಸೀಮೆನೆ ಕಾತೊಂದು ಬತ್ತಿನಂಚಿನ ಅಪ್ಪೆ ರಾಜರಾಜೇಶ್ವರನ ಅಷ್ಟಪಾದಕು ತರತಕ್ಕಾದು ಭೂಮಂಡಲನೆ ದೆರ್ತು ತುಂಬ ನೆಂಚಿನ ನಾಗಾಬ್ರಹ್ಮ್ಯರು ಆದಿಶೇಷೆ ವಾಸುಕಿನ ಚಿತ್ತನಂದು ಬತ್ತೊಂದು ಸ್ಥಳ ಸಾನ್ನಿಧ್ಯಡು ಮೆಲೆಯೊಂದು ಬತ್ತಿನಂಚಿನ ಸರ್ವಶಕ್ತಿಲೆಲ್ಲ ಲೆತ್ತುಕೊಂಡಾಡೊಂದು ಹಿಮಾದಿ ಒಂಟೆ ಜಾರಂದೆ ಒಂಟನು ನೆರಗೆ ಮುತ್ತೊಂದು ಕರಕಾತೊಂದು ಬತ್ತು ನೆಂಚಿನ ಒರಿ ಬೊಬ್ಬುನ್ನ ನೆರಕೆ ಮುತ್ತೊಂದು ಏಳುಗುಡಿ ಮಮ್ಮಾಯಿನ ನೆರಕೆ ಮುತ್ತೊಂದು ಏಳುವೇರು ಸಿರಿಕುಮಾರ ತರದಕ್ಕಾದು ಈ ಜಾಗಡ ಬಣ್ಣಗ ದಾದನ ಧರ್ಮಹಾದಿ ಮಹಾ ಆದಿನಾಥೇಶ್ವರನ ಗ್ರಾಮದೇವರನ ಅಪ್ಪನೇನು ಪಡೆಯೊಂದು ಭಾಸ್ಕರ ಸಂಸಾರ ತನ್ಮಧ್ಯಡು ಯಾವ ಕಾಲಡು ಬಳಕೊಂಗುಷ್ಟು ನಿಲಯನ ಮನ್ಪುಣ ಮಾಯಗೋಚಾರದಿ ಒಂದು ಸ್ವಾಮಪ್ಪ ಮಂತ್ರ ದೇವತೆ ಒಂಜಿ ಕಾಲ ಚಿತ್ತ ಪ್ರಕಾರವಾದ ವರ್ಮಜನ ನವಜಾತ ಸನ್ಯಾಸಿ ನಗಲು ಸಿದ್ಧಿಗೋಕ್ಷರ ಸಾಧು ಸನ್ಯಾಸಿ ನಗಲು ಅಪ್ಪ ಮಂತ್ರದೇವತೆಯನ್ನು ಸಾಧು ಸನ್ಯಾಸಿ ನೆಲೆ ಮಲ್ಪಣಂಚಿನ ಬಿಡ್ತು ಸಿದ್ಧಿ ದೇವತೆ ಪನುಂಡ ಆ ಜಾಗಡ ಬಂದಾಗ ನನ ಮಂತ್ರದ ಗರಿಟೆ ಕುಂಟಾಲ ತಂತ್ರಿಗ ಕುಂಟಾಲ ಜಂತ್ರಿಗ ಒಲಿಯೊಂದು ಪೇರಾಜ ಪೊಟ್ಟು ಆರಾಧನೆ ಕರ್ತೊಂದು ಮನೆ ದೇವಿಯರ್ನ ಬಲ್ತ ಮರ್ಗಿಲ್ಡು ಗುಬ್ಬಿ ದೇವಿಯರ್ನ ಎಡತ ಮರ್ಗಿಲ್ಡು ಆರಾಧನೆ ಕರ್ತೊಂದು ಬೋಡಿತನಂಚನ ಅಷ್ಟ ಐಶ್ವರ್ಯನು ಕೊರ್ನೆಂಚಿನ ಕೊಡ್ತು. ಆ ಪ್ರಕಾರನ ತೆನ್ಕಾಯಿ ಕಟ್ಲಿಡು ಗಂಗು ವೈದ್ಯತಿ ಮಗೆ ಕಾಂತು ವೈದ್ಯ ಕಣ್ಣು ಕಣ್ಣು ತುಕ್ಕ ದೆಪ್ಪುನೆಂಚಿನ ಕೊಡ್ತುಗು ನನೊಂಜಿ ಕುಲಯ ಸೆರಗು ಮಲ್ತಿನೆಂಚಿನ ಕಲ್ವೇರ್ನ ಕಾಟಾ ಒಂದೊಂದು ಪನ್ಪುನೆಂಚಿನ ವಿಚಾರ ಬಣ್ಣಗ ನನ್ನ ಕಾಂತು ವೈದ್ಯ ಗೊಂಜಿ ಕೆಬಿಕು ಪುಟ್ಟನೆಂಚಿನ ಬಿಡ್ತು. ಆ ಪ್ರಕಾರವಾದ ಮತ್ತೊಂಜಿ ವೈದ್ಯಲ ಕಾಂತು ವೈದ್ಯಲ ಜತ್ತು ಬಿದಾಡೊಂದು ಬಡ್ಕ ರಾಜ್ಯ ಬಣ್ಣಗ ಕುಂಟಾಲ ತಂತಿ ನಡೆ ಕಲ್ಲುರತ್ನ ದೈವ ಬೋರ್ಡ್ ಒಂದು ಗೆನ್ನೆಂಚಿನ ಬಿಡ್ತು. ಅಂಚನಂದಂಡ ಜಾಗಡ ಬಣ್ಣಗ ಮಲ ಮೈಸಂದಾಯ ಬೋಡ ಪತ್ತು ಕೈತಾಯ ಬೋಡ ನಾಲ್ಕೈತಾಯ ಬೋಡ ಬಣ್ಣಗ ಈರು ಅಂಚಿನ ದೈವ ಎನ್ನ ಚಾವಡಿಡು ಬೊಡಿತನಾತುಲ್ಲ ಈರು ಕೊರ್ಪರಂದಂಡ ಈರ್ನ ಮನೆ ದೇವರ್ನ ಬಲದ ಮರ್ಗಿಲ್ಡು ಗೋಪಿ ದೇವರ್ನ ಎಡತ ಮರ್ಗಿಲ್ಡು ಕದ್ರಿ ಮುಡಿಯೇರ್ದ ನಂಚಿನ ಕಪ್ಪೂರ್ಣ ಶಕ್ತಿ ಅಪ್ಪ ಮಂತ್ರ ದೇವತೆಯನ್ನು ನಂಚಿನ ಎಲ್ಲಾ ಕಾಂತ ವೈದ ಎರಡಾಂಡಲ ಕೇನ್ಲ ಅಲಿನೊಂಜಿ ಕೇನಡ ಊರುಗೊಂಜಿ ಮಾರಿಯಾವಲು ಇಲ್ಲಗ ಕಾಟದೇವಲು ಪನ್ಪಣಂಚಿನ ಬಿಡ್ತು. ಅಂಚಾನಂದಂಡ ಈರು ಕೊರ್ಪರಂದಂಡ ಯಾನು ಕೊಣಪೆಂದಂಡ ಇರ್ನ ಅಪ್ಪೆ ಮನೆ ದೇವರನ ಬಲ್ತ ಮರ್ಗಿಲ್ಡು ಆರಾಧನೆ ಕರ್ಪಣಂಚ ಅಪ್ಪೆ ಮಂತ್ರ ದೇವತೆನೆ ಹಠ ಚತಿ ಕಟ್ಟದಕ್ಕೆ ಎಣ್ಣಂಚಿನ ಬಿಡ್ತು. ಅಂಚಾನಂದಂಡ ಪದ್ನಾಜಿ ರಾಜ್ಯ ಪದ್ನಾಜಿ ಭಾಷೆ ಕಲ್ತೊಂದು ಬರ್ತು ನನ್ನ ಜೋಲಿಗೆ ಜಂಜೊಂದು ಮಟ್ಟೆಲ್ಡು ಪಾಡ್ನಂಚಿನ ಬಿಡ್ತು. ಅಪ್ಪೆ ಮಂತ್ರ ದೇವತೆಯನ್ನು ಒಂಜಿ ಮುಂಜಿ ಮುಕ್ಕಣ್ಣ ಪಲಟು ಒಂಜಿ ಬಾಳೆ ತಿಂಗಾರುಡು ಮೂಜಿಗಣ್ಣ ಫಲ ಬಚ್ಚಿರ ಬಜ್ಜೇಡು ತುಂಬೆಲ ಬೋಟು ಬಚ್ಚಿದ ಕೊರ್ಪುನಂಚಿನ ಬಿಡ್ತು. ಆ ಪ್ರಕಾರವಾದ ಕಾಂತು ವೈದ್ಯನ ಸೆರಂಗು ಬೆರಿವತ್ತೊಂದು ವಾ ಪ್ರಕಾರ ಬೆತ್ತದ ಬೆತ್ತಡಿ ಕಂಜಿ ಬರ್ಪುಣ ಸೂಜಿದ ಬೆತ್ತಡಿ ನೂಲು ಒಪ್ಪುಣ ಪುಚ್ಚದ ಬೆತ್ತಡಿ ಕಿಂಡಿ ಬರ್ಪುಣ ಅವೇ ಪ್ರಕಾರವಾದ ಪದಿಮೂಜಿ ಕರಿದು ಅಂಗಾರ ಕರಿದು ಬುಧಾರ ಬರ್ಪುಣಾಣಿ ತುನಾಮಣ್ಣಗು ಕಾಂತು ವೈದ್ಯನ ಬೆತ್ತಡಿ ಬತ್ತು ನೆಂಚಿನ ಬಿಡ್ತು. ಅಂಗನೊಡದಿ ಒಂಡೆ ಒಂಜಿ ಮದಿಮಾಲು ಪೆರಟನ್ನು ಕಂಟೆಲ್ ಬಡ್ತಿದ್ದು ಬೊಟ್ಟು ರಟ್ಟಿ ಬಳಸೊಂದು ಬರ್ತನ ಬಿಡ್ತು. ಅಂಜಾನಂದಂಡ ಅಶರೀರ ವಾಣಿ ಮುಖೇನ ತೋಜಾದು ನನ್ನ ನಿನ್ನ ಚಾವಡಿಟ್ಟು ಕುಲ್ನೆಂಚಿನ ದೈವ ನಿನ್ನ ಅಂಗನಡು ಕುಲ್ಲ ದೈವ ಅನಸ್ತು ಕೊಂಡಾಗೆ ಆ ಪ್ರಕಾರವಾದ ಒಂಜಿ ಕತ್ತರಿ ಮನೆ ಮಂಚವನ್ನು ಮತ್ತೊಂದು ಗುಡಿದ ಬಿಂಬಾಡು ಕಾಡಪುಷ್ಪಡು ಆರಾಧನೆ ಕರ್ತೊಂದು ಬರ್ತೆ. ಆರಾಧನೆ ಕರ್ತೆ ಪ್ರಕಾರವಾದ ಆಜಿ ಮೂಜಿ ದಿನಡಂಡ ಕಲ್ವೇರನ್ನು ಮತ್ತು ಕೊರಿಯ ಆ ಚಾವಡಿ ಬಣ್ಣ ನನ್ನ ಕಾಣುವಂತರ ಅಹಂಕಾರ ಮೆರೆದು ಧರ್ಮ ಅಧರ್ಮನೆ ದರ್ಪಣ ಧರ್ಮವರಿಕೊಡು ಅಧರ್ಮವರಿಕೊಡು ಬಣ್ಣಿಂಚಿನ ಕಟ್ಲೆ ಪ್ರಕಾರವಾದ ಕಾಂತವೈದ್ಯನ ಮುಕ್ತಿನ ಗುರುಂದು ಮಟ್ಟೆಳ್ಳು ಮಾಡಿ ನಿಂಚಿನ ಬಿಡ್ತು. ಆ ಪ್ರಕಾರವಾದ ಕಾಂತವೈದ್ಯನ ಕಟ್ಲೆದ ಕತ್ತು ಕಾಂತವೈದ್ಯನ ಮಂತ್ರದೇವತೆಯನ್ನು ಬಣಂದು ಬರ್ತ ನನವಾಯ ದಿಕ್ಕೇಲು ಆ ಪ್ರಕಾರವಾದ ಕುಪ್ಪೆಟ್ಟು ಬರ್ಕೇದಿಯ ಕುಪ್ಪೆಟ್ಟು ಬರ್ಕೆ ಒಂದು ಮುಳಿದ ಮಾಡಿಗೆ ತೂಕರೊಂದು ಕುಪ್ಪೆಟ್ಟು ಬರ್ಕೆದ ಮಂತ್ರದೇವತೆ ಬನಂಡ ಸನ್ಯಾಸಿ ನಗಲೆ ಗೋಲಿ ಸನ್ಯಾಸಿ ಮಂತ್ರದೇವತೆ ಬನಂಡ ಆಯಾಯ ಜಾಗದ ಅನೇಕ ದರದ ಕುಂಚನು ನಿರ್ಮಾಣ ಮತ್ತೊಂಡ ನನ್ನ ಅಬ್ಬಾಕನ ಕಟ್ಲೆ ಬೋಡು ಬಂಡ ಅಬ್ಬಾಕನ ಚಾವಡಿ ಮುಕ್ಕೊಂಡ ಹಠ ಚದಿಗಟ್ಟದ ಜುಮಾದಿ ಮಂಟನ ಕಾಲುಗಳಿಗೆದ ಮನೆ ಮಂಚದ ಒಂದು ಸಂಕಲನ ಕೊಟ್ಟೊಂದು ಎಲ್ಲಾ ಮನೆ ಮಂಚವನ್ನು ಏರಿ ಏರಿ ನಿಂತು ಕೊಡ್ತು. ಅಪ್ಪಾಮಂತ್ರ ದೇವತೆ ದಾದನ ಪ್ರಕಾರವಾದ ಬಂದಾಗ ಅತೀತವರ್ಣೆ ಮಹಕಾಯೇ ರಕ್ತನೇತ್ರೇ ಭಯಂಕರೇ ಪ್ರಣಮಾಮಿ ಸದಾದೇವಿ ನುಪ್ರಧ್ವನಿ ಶೋಭಿತೆ ಏಹಿ ಏಹಿ ಭಗವತೀ ದೀಪಂ ದೇಹಿ ವಿಶ್ವಸಿದ್ಧಿಂ ಮೇ ಕುರು ಕುರು ಗತ್ವ ಪನ್ಪಿಣಂಚಿನ ವಿದ್ಯವಾಕ್ಯದ ಮಂತ್ರನೋ ದುಂಬುದಿಯೊಂದು ದಾದನಪ್ಪ ಮಂತ್ರದೇವತೆ ಭಾಸ್ಕರ ಸಂಸಾರ ಸನ್ಮತ್ಯರು ಆರಾಧನೆ ಕರ್ತೊಂದು ಯಾವ ಕಾಲಡು ಭಕ್ತಾವನ ಮಹಾಗೋಚಾರ ಮತ್ತೊಂದು ಈ ಜಾಗ ಬಣ್ಣಗ ದಾದನ ಆದಿನೇಶ ಆದಿನಾಥೇಶ್ವರನ ಧರ್ಮದ ದುಂಬುದಿಯೊಂಡ ಬರಿಪರಿಯಾಗಲ್ಲ ಧರ್ಮ ಗೊತ್ತೊಂಡ ಜುಮಾದಿ వంಟನ ಸಾರಥ್ಯನು ಗೊತ್ತೊಂಡ ಧರ್ಮ ಪ್ರಕಾರವಾದ ಆತ್ಮ ಕೆಲಸನು ಸಂಸಾರ ಸನ್ಮತ್ಯರು ದಾದನ ಲಗ್ನ ಮೂರ್ತಾಯನಂಚಿನ ಹೊರತು ಬಾಲೆಂಜಿ ಅಪೇಕ್ಷೆ ಪುಡಿಯ ಈ ಜಾಗದ ಅಪ್ಪ ಅಪ್ಪನಂಜಿ ಒಂದು ಮಲ್ಕೊಡು ಈ ಜಾಗದ ಬಣ್ಣಗ ಅಪ್ಪೆ ತಾಂಕಿನಂಚಿ ಒಪ್ಪು ಪಟ್ಪಾಡು ಬಣ್ಣಂಡ ಜಾಗನ ಜಾಗನ ಸಂಸಾರ ನಮ್ಮದು ಬರ್ನಿಂಚಿನ ಪೇರಾವಂಜಿ ಒಂಜಿ ಪೇರನ್ನು ಒಂಜಿ ಗಿಂಟ ಪೇರನ್ನು ಪುರ್ಲ ಸಂಸಾರ ಸ್ವೀಕಾರ ಮಲ್ಪಾದು ಎಡಬಲ ಸಂಸಾರ ಒಂದು ಆಪನ ಕೆಲಸ ಮಾಯಮಂತ್ರ ದೇವತೆ ಗುರು ನೆಡಪಾದ ಮಲ್ಪಾದ ಮತ್ತೆ ಮಾಯಮಂತ್ರ ದೇವತೆ ಬಂದು ಸತವಾದಾಲ ಬಿಡಲ್ಲ ಭೂಮಂಡಲ ಭೂಮಂಡಲ ಬಿಡಲ್ಲ ನಿನ್ನ ಮನೆ ಮಂಚ ಬಿಡಲ್ಲ ಮನೆ ಮಂಚ ಬಿಡಲ್ಲ ನಿನ್ನ ಏಂಚಿ ಸುತ್ತಿಗೆಡಲ್ಲ ಏಂಚಿ ಸುತ್ತಿಗೆಡ ಕೂಡ ಹತ್ಯೆನ ಮಲಿ ಬಿಡಲ್ಲ ಹತ್ಯೆನ ಮಲಿ ಬಿಡಲ್ಲ ಸಂಸಾರದ ಸನ್ಮಧ್ಯದ ಭಕ್ತಿಡಲ್ಲ ಸಂಸಾರದ ಸನ್ಮಧ್ಯ ಭಕ್ತಿ ಬಿಡಲ್ಲ.